Hi friends, good morning, welcome back to my channel friends. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಇವತ್ತು. ರಂಗೋಲಿ ಸ್ವಲ್ಪ ಹಾಗೆಯೇ ಹೇಗೆ ಬರುತ್ತೋ ಹಾಗೆ ಹಾಕ್ಬಿಟ್ಟಿದ್ದೀನಿ ನಾನು. ಹಾಗೆಯೇ ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಶೇರ್ ಮಾಡ್ಕೊಳ್ತೀನಿ, ಓಕೆನಾ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಮಾರ್ನಿಂಗ್ ಮಾಮೂಲಿ ಆ್ಯಸ್ ಯೂಶ್ವಲ್ ನಾನು ಏನಿದೆ ಕೆಲಸ ಅದೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ ಕಂಪ್ಲೀಟ್ ಆಗೋವರೆಗೂ ನೋಡಿ. ಹಾಗೆಯೇ ನಿಮಗೆ ಇವತ್ತಿನ ಮಾಹಿತಿ ತುಂಬಾ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ ಜನರಲ್ ನಾಲೆಡ್ಜಿಗೆ ಏನು ಬೇಕೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ವೀಡಿಯೋಸ್ಗಳೆಲ್ಲ ನೋಡಿರ್ತೀರ ಅಂತ ಅನಿಸುತ್ತೆ, ಆದ್ರೂ ನಾನು ನನ್ನ ಚಾನಲಲ್ಲೂ ಕೂಡ ನಿಮಗೆ ಏನು ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಆ ಥರ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಒಂದೊಂಥರ GKನ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ವೀಡಿಯೋನ ಪೂರ್ತಿ ನೋಡಿ. ನನ್ನ daily routine ಏನಿರುತ್ತೆ, ನನ್ನ ವ್ಲಾಗ್ ಅದು ಕೂಡ ಇರುತ್ತೆ, ಪ್ಲಸ್ ಅದ್ರ ಜೊತೆಗೆ ನಿಮಗೆ GKನೂ ಕೂಡ ಆ್ಯಡ್ ಮಾಡಿರ್ತೀನಿ ಮಧ್ಯದಲ್ಲಿ. ಸೊ ಮಧ್ಯಾಹ್ನ ಟೈಮಿಂದು ನನಗೆ ಏನು ವ್ಲಾಗ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಹಾಗಾಗಿ ಅಲ್ಲಿ ಆ ಟೈಮಲ್ಲಿ GKನ ಆ್ಯಡಪ್ ಮಾಡಿರ್ತೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವಾಗ ತಿಂಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ನಾನು ಬಂದು ಫಸ್ಟು ಮಾಡೋ ಕೆಲಸನೇ ಸ್ಟವ್ವಿಗೆಲ್ಲ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫಸ್ಟ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾನು ಮುಖ ತೊಳೆದಲ್ಲೇ ಒಳಗಡೆ ಬರೋದಕ್ಕೆ ಹೋಗಲ್ಲ ಫ್ರೆಂಡ್ಸ್. ಬರ್ತೀನಿ ಬಟ್ ಬೇರೆ ಕೆಲಸಕ್ಕೆ, ಬಟ್ ಸ್ಟವ್ ಹತ್ರ ಅದಕ್ಕೆ ಹಚ್ಚೋದು ಎಲ್ಲ ಮಾಡೋದಕ್ಕೆ ಹೋಗಲ್ಲ ಫ್ರೆಂಡ್ಸ್. ಫಸ್ಟ್ ಅದನ್ನು ಮುಖ ಎಲ್ಲ ತೊಳ್ಕೊಂಡು ಬಂದಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ನಮ್ಮ ಮನೆಯವ್ರು ಬಿಸಿನೀರು ಕಾಯಿಸ್ಬಿಟ್ಟು ಹೋಗಿದ್ದಾರೆ. ಸೊ ಇಲ್ಲಂತೂ ಕರೆಂಟಿಂದೇ ಪ್ರಾಬ್ಲಮ್ಮು ಫ್ರೆಂಡ್ಸ್. ಈಗ ಇನ್ನೇನು ಹಾಲು ಕೊಡೋಕೆ ಬರ್ತಾರೆ. ಶೆಲ್ಫಿಗೆಲ್ಲನೂ ಕೂಡ ನೀಟಾಗಿ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಸಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ರಾತ್ರಿ ಹೊತ್ತು ಜಿರಳೆ ಅದು ಇದು ಬಂದಿರ್ತವೆ. ಇಲ್ಲಿ ಈ ಕಡೆ ಏನು ಓಡಾಡಲ್ಲ, ಬಟ್ ಆದ್ರೂ ನಮ್ಮ ಸೇಫ್ಟಿ ನಮಗೆಲ್ಲ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Wash ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ಒಂದು ಸಲ.
ನಮ್ಮ ಚಿನ್ನಿಮಾಗ ಹಾಕಿರೋದು ಬೆಳ್ಳಿ ಐಟಮ್ಸ್ ಎಲ್ಲದು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹಂಗಾಗಿ ಅದನ್ನು ಸ್ವಲ್ಪ ನೆನೆ ಹಾಕ್ಬಿಟ್ಟಿದ್ದೀನಿ. ಅಂಟೋಳ್ಕಾಯಿ ಇದ್ದಿದ್ದರೆ ತುಂಬಾ ಚೆನ್ನಾಗಿ ಹೋಗ್ಬಿಡೋದು, ಎಷ್ಟು ಬೆಳ್ಳಗಾಗೋದು, ಹೊಸ ಚೈನ್ ಚೆನ್ನಾಗಿ ಕಾಣ್ತಿತ್ತು. ಬಟ್ ಅಂಟೋಳ್ಕಾಯಿ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಬರೀ ಸ್ವಲ್ಪ ಸೋಡಾ ಮತ್ತು ಸರ್ಫು ಹಾಕ್ಬಿಟ್ಟಿದ್ದೀನಿ. ನೀಟಾಗಿ ಎಲ್ಲ ಕೊಳೆ ಬಿಟ್ಕೊಂಡಿದೆ. ಇವಾಗ ಸ್ವಲ್ಪ ಉಜ್ಜಿಬಿಟ್ರೆ ಸರಿ ಹೋಗುತ್ತೆ. ಇದು ನೋಡಿ ಫ್ರೆಂಡ್ಸ್, ಮೊಸರು ಎಷ್ಟು ಚೆನ್ನಾಗಿ ಬಂದಿದೆ, ಗಿಣ್ಣ ಥರ ಬಂದಿದೆ. ನನಗಂತೂ ಎಮ್ಮೆ ಬೆಣ್ಣೆ ತುಂಬಾ ಇಷ್ಟ ಆಗೋಯ್ತು. ಸೊ ಇವತ್ತು ತಿಂಡಿ ಬಂದು ಏನು ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಇವತ್ತು ತಿಂಡಿ ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನೀರು ದೋಸೆ ಮಾಡಿಕೊಡು ಅಂತ ಹೇಳಿದ್ರು, ಹಾಗಾಗಿ ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ದಿಢೀರಂತ ಮಾಡೋ ಅಂಥದ್ದು. ಸೊ ಅದಕ್ಕೆ ಕಾಂಬಿನೇಷನ್ನಾಗಿ ಏನು ಮಾಡೋದು ಅಂತ ಇನ್ನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ.
ಇದು ಆ್ಯಕ್ಚುಲಿ ಚೆನ್ನಾಗಿ.
ಕರೆಂಟ್ ಬೇರೆ ಹೋಗಿದೆ. ಸೊ ನೋಡೋಣ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಹಾಲಿನ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈಗ ಹಾಲು ಬರ್ತಾರೆ, ಇಸ್ಕೊಂಡು ಫಸ್ಟು ಬಿಸಿನೀರು ಕುಡಿಬೇಕು ಫ್ರೆಂಡ್ಸ್. ಎದ್ದ ತಕ್ಷಣ ಎಲ್ಲರೂ ಒಂದು ಲೋಟ ಬಿಸಿನೀರನ್ನ ಕುಡೀರಿ ಫ್ರೆಂಡ್ಸ್. ಆಮೇಲೆ ನೀವು ಯಾವ ನೀರು ಬೇಕಾದರೂ ಕುಡೀರಿ, ಏನು ಬೇಕಾದ್ರೂ ತಿನ್ಕೊಳ್ಳಿ. ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಯೋದನ್ನು ಮಾತ್ರ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ದಿಢೀರನ್ನಾಗಿ ಮಾಡುವಂಥದ್ದು ಒಂದು ದೋಸೆ ರೆಸಿಪಿ. ಸೊ ಅದನ್ನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಕಾಂಬಿನೇಷನಾಗಿ ಏನು ಚಟ್ನಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಫ್ರೆಂಡ್ಸ್, ಕರೆಂಟ್ ಬರಲಿ. ಸೊ ನಾನು 3 ದಿನದಿಂದ ಪಾನಿಪುರಿ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ತರಿಸೋದು ಎಸೆಯೋದು, ತರಿಸೋದು ಎಸೆಯೋದು ಹಿಂಗೆ ಆಗೋಗಿದೆ ಫ್ರೆಂಡ್ಸ್. ಯಾಕೋ ನನಗೆ ಏನು ಮಸಾಲೆ ಪುರಿ ತಿನ್ನಬೇಕು ಅನ್ನೋ ಅದೃಷ್ಟನೇ ಇಲ್ಲ ಅಂತ ಅನಿಸುತ್ತೆ. ಮನೇಲೇ ಮಾಡೋಣ, ಇಲ್ಲಿ ಹೊರ್ಗಡೆ ನಮ್ಮ ಕಡೆ ಥರ ಸಿಗಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಮಾಡೋಣ, ಎಲ್ಲರೂ ತಿನ್ಕೋಬೋದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಬಟ್ ಅದು ಯಾಕೋ 3 ದಿನದಿಂದ ಫ್ರೆಂಡ್ಸ್ ಬಟಾಣಿ ನೆನೆ ಹಾಕೋದು, ಬೇರೆ ಏನಾರು ಮಾಡೋದು. ಈಗಲೂ ನಿನ್ನೆ ನೆನೆ ಹಾಕಿದ್ದೆ ಫ್ರೆಂಡ್ಸ್ ಸಂಜೆ, ನಿನ್ನೆ ಸಂಜೆ ಮಾಡೋಣ ಅಂತ. ಕರೆಂಟೇ ಬರಬಾರ್ದಾ, ಏನು ಮಾಡೋಕ್ಕಾಗುತ್ತೆ? ಸೊ ಅದಕ್ಕೆ ಹಂಗೆ ಇದೆ. ಇದನ್ನು ಏನಾದರೂ ಬೇಯಿಸ್ಬಿಟ್ಟು ಮಾಡಬೇಕು ಫ್ರೆಂಡ್ಸ್, ವೇಸ್ಟ್ ಮಾಡಬಾರ್ದಲ್ಲ. ಕಾಸು ಕಾಸು ಕೊಟ್ಟಿರ್ತೀವಿ ಫ್ರೆಂಡ್ಸ್, ಎಲ್ಲರೂ ಕಾಸು ಕೊಟ್ಟೆ ತೊಗೊಂಬರೋದು. ಬೆಳಗ್ಗೆ ಟೈಮು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಕ್ಯಾರೆಟ್ ಜ್ಯೂಸು ಮತ್ತು ಬೀಟ್ರೂಟ್ ಜ್ಯೂಸು ಎಲ್ಲನ. ದರಿದ್ರ ಕರೆಂಟೇ ಇರಲ್ಲ ಫ್ರೆಂಡ್ಸ್ ಇಲ್ಲಿ, ಏನು ಮಾಡೋಕ್ಕಾಗುತ್ತೆ?
ಯಾರು ನೆನೆಸ್ಕೋತಾ ಇದ್ದಾರೋ, ಬೈತಾ ಇದ್ದಾರೋ, ಬೈಕೊಳೋದೇ ಜಾಸ್ತಿ ಫ್ರೆಂಡ್ಸ್ ನನಗೆ. ಸೊ ಹಂಗಾಗಿ ತಲೆ ಏನು ಕೆಡ್ಸ್ಕೊಳಲ್ಲ. ಓಕೆ ಫ್ರೆಂಡ್ಸ್, ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸೊ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಇದು ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ, ಏಕೆಂದರೆ ಇದು ಪಾತ್ರೆ ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ದೊಡ್ಡ ಚರಕ್ಲದ್ದು ಎತ್ತಿಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಹಿಟ್ಟು ತೊಗೊಂಡಿದ್ದೀನಿ. ಸೊ ನಾನು ಇವತ್ತು ಯೂಸ್ ಮಾಡ್ತಿರೋದು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ರವೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಇಷ್ಟೇ. ಸೊ ಇದಕ್ಕೇನಿಲ್ಲ, ಸ್ವಲ್ಪ ಅಂದರೆ ಬೆಳಗ್ಗೆಗೆ ತಿಂಡಿ ಆಗೋ ಅಷ್ಟು ಮೆಷರ್ಮೆಂಟ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು 1 ಕಪ್ಪು. ಇದನ್ನು ಬೇಕಾದರೆ ಡಬಲ್ ಕೂಡ ಮಾಡ್ಕೊಳ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಮಧ್ಯಾಹ್ನಕ್ಕೂ ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ 2 ಕಪ್ಪಷ್ಟು ರಾಗಿ ಹಿಟ್ಟನ್ನ ತೊಗೊಳ್ತಿದ್ದೀನಿ, ಮತ್ತು 1 ಕಪ್ಪು ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ ಬೌಲ್. ಇದರಲ್ಲಿ ಒಂದು 3/4 ಫ್ರೆಂಡ್ಸ್ ಅಷ್ಟೇ ರವೆ. ನೀವು ಇದಕ್ಕೆ ಚಿರೋಟಿ ರವೆನೂ ಕೂಡ ಹಾಕ್ಕೊಳ್ಬೋದು. ನಾನು ನಾರ್ಮಲ್ ಉಪ್ಪಿಟ್ಟಿನ ರವೆ ಇದೆಯಲ್ಲ ಅದನ್ನೇ ತೊಗೊಂಡಿದ್ದೀನಿ. ಸೊ ಇದು ಚಿರೋಟಿ ರವೆನೂ ಹಾಕ್ಕೊಳ್ಬೋದು. ಸೊ ಹುರಿದಿರೋದೇನು ಹಾಕ್ಕೊಳ್ಬೇಡಿ ಫ್ರೆಂಡ್ಸ್, ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಬಿಡಿ, ಚೆನ್ನಾಗಿರುತ್ತೆ. ಸೊ ಇದಕ್ಕೆ 3/4 ಕಪ್ಪಷ್ಟು ರವೆನ ಹಾಕ್ಕೊಳ್ತೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಬೇಕಾಗಿಲ್ಲ ಫ್ರೆಂಡ್ಸ್. ಈಗ ಇದಕ್ಕೆ ನೀರನ್ನ ಹಾಕ್ಬಿಟ್ಟು ನೀಟಾಗಿ ಕಲಸಿ ಇಟ್ಬಿಡ್ಬೇಕಷ್ಟೆ. ನೀವು ಕೈಯಲ್ಲಾದರೂ ಕಲಿಸ್ಕೊಳ್ಳಿ, ಯಾವುದ್ರಲ್ಲಾದ್ರೂ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ನೀರನ್ನ ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ ಫ್ರೆಂಡ್ಸ್ ನೀವು. ಈಗ ಇದು ಫಸ್ಟು ನೆನೆಯೋದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ನೆನೆಯೋದಕ್ಕೆ ಇಟ್ಬಿಡಿ. ಆಮೇಲೆ ನೀರು ದೋಸೆ ಅಲ್ವಾ ನಾವು ಮಾಡ್ತಿರೋದು, ಸೊ ಆಮೇಲೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಆಯಿತು. ಈಗ ಸ್ವಲ್ಪ ರವೆ ಎಲ್ಲದನ್ನು ಹಳ್ಕೋಬೇಕಲ್ವಾ, ಹಾಗಾಗಿ ದಿಢೀರನ್ನು ಕೂಡ ಮಾಡ್ಕೊಳ್ಬೋದು, ಪ್ರಾಬ್ಲಮ್ ಏನಿಲ್ಲ. ಬಟ್ ಏನಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಬಿಟ್ಟರೆ ರವೆ ಎಲ್ಲ ನೀಟಾಗಿ ಹಳ್ಕೊಳ್ಳುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಇದಕ್ಕೆ ನಾನು ಕೆಲವೊಂದು ತರಕಾರಿನೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಕ್ಯಾರೆಟು, ಈರುಳ್ಳಿ ಏನೇನು ಸಿಗುತ್ತೆ ಅದನ್ನೆಲ್ಲ ಹಾಕ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನೇನು ಸಿಗುತ್ತೆ ಅಂತಲ್ಲ. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಸಿ ಇಟ್ಕೊಂಡಿದ್ದೀನಿ ಇವಾಗ ನಾನು.
ಇದೇ ಮಧ್ಯಾಹ್ನಕ್ಕೂ ಆಗೋಗ್ಬಿಡುತ್ತೆ ಫ್ರೆಂಡ್ಸ್, ನಮಗೆ ತಲೆ ಏನು ಕೆಡ್ಸ್ಕೊಳಂಗಿಲ್ಲ. ಏಕೆಂದರೆ ದೋಸೆ ಮಾಡೋದೇ ಅಪರೂಪ ಅಲ್ವಾ, ಹಂಗಾಗಿ ಎರಡೊತ್ತಿಗೂ ಸೇರಿಸಿ ಮಾಡಿಬಿಡ್ತೀನಿ ನಾನು. ಬೆಳಗ್ಗೆ ತಿಂಡಿ ಮಾಡಿಬಿಟ್ಟೆ. ಸಾಂಬಾರು ಮಾಡೋದಾದರೆ ಮಾತ್ರ ಒನ್ ಟೈಮಿಗೆ ನಾನು ತಿಂಡಿ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, ಈ ಥರ ಇಷ್ಟು ಕಲಿಸ್ಬಿಟ್ಟು ಎತ್ತಿಡೋದಷ್ಟೇ. ಇವಾಗಲೇ ಉಪ್ಪು ಎಲ್ಲ ಏನೂ ಹಾಕಲ್ಲ ಫ್ರೆಂಡ್ಸ್. ರವೆ ಎಲ್ಲ ನೀಟಾಗಿ ಅಳ್ಕೊಂಡಿದ್ದಾದಮೇಲೆ ಆಮೇಲೆ ಸ್ವಲ್ಪ ನೀರನ್ನ ಆ್ಯಡಪ್ ಮಾಡಿಕೊಂಡು ಮಾಡ್ಕೊಳ್ಳೋದು ಫ್ರೆಂಡ್ಸ್ ಅಷ್ಟೇ. ಇದನ್ನು ಎತ್ತಿಟ್ಬಿಡ್ತೀನಿ ನೋಡಿ.
ಫ್ರೆಂಡ್ಸ್, ಈಗ ಚಟ್ನಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಫಸ್ಟು ಉದ್ದಿನಬೇಳೆ, ಕಡಲೆಬೇಳೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಇದು ಸತ್ತೋಗಿದೆ ಫ್ರೆಂಡ್ಸ್, ಒಗ್ಗರಣೆ ಹಾಕಿ ಎಣ್ಣೆ ಕುಡಿಸಿದ್ಮೇಲೆ ಸ್ವಲ್ಪ ಜೀವ ಬರುತ್ತೆ
ಅಷ್ಟೇ.
ಆಮೇಲೆ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿಗೆ 2 ತೊಗೊಂಡಿದ್ದೀನಿ, 2 ಗಡ್ಡೆ, ಮತ್ತು ಮೆಣಸಿನ್ಕಾಯಿ ಸ್ವಲ್ಪ, ಹಾಗೆ ಬೆಳ್ಳುಳ್ಳಿ. ಸೊ ಇಷ್ಟನ್ನು ಹಾಕ್ಕೊಂಡು ಇದಕ್ಕೆ ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಮುಗ್ದೋಯ್ತು ಫ್ರೆಂಡ್ಸ್, ಇಷ್ಟೇ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ.
ಫ್ರೆಂಡ್ಸ್, ಈ ಥರ ಒಂದು ಚಟ್ನಿನ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಅನ್ನಕ್ಕಾಗಲಿ, ದೋಸೆಗಾಗಲಿ, ಮತ್ತು ಇಡ್ಲಿಗಾಗಲಿ, ಕಡುಬಿಗಾಗಲಿ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಒಗ್ಗರಣೆಗೆ ಹಾಕುವಷ್ಟು ಎಣ್ಣೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕಿಬಿಟ್ಟು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಡಲೆಬೇಳೆ ಅಲ್ಲ ಸಾರಿ ಉದ್ದಿನಬೇಳೆನ ವಾಶ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಹಸಿ ಹಸಿ ಅಂತ ಅನ್ನಿಸ್ತಿದೆ ಅಷ್ಟೇ. ಸೊ ನೀವು ವಾಶ್ ಮಾಡಿ ಮುಂಚೆನೇ ಇಟ್ಕೊಂಡಿದ್ರೆ ಹಾಗೇ ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಇಷ್ಟನ್ನು ಹಾಕಿ ಫ್ರೈ ಮಾಡಿದ ಮೇಲೆ ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು 5 ಎಸಳು, ಅದಾದಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಇದನ್ನು ಸಣ್ಣ ಸಣ್ಣದಾಗಾದ್ರು ಹೆಚ್ಕೊಳ್ಳಿ, ದಪ್ಪಕ್ಕಾದ್ರು ಹೆಚ್ಕೊಳ್ಳಿ. ಜಸ್ಟ್ ಫ್ರೈ ಮಾಡಿಕೊಂಡು ಅದನ್ನು ನಾವು ರುಬ್ಕೊಳ್ಳೋದಷ್ಟೇ. ನಾನು ಉದ್ದುದಕ್ಕೇ ಹೆಚ್ಕೊಂಡ್ಬಿಟ್ಟಿದ್ದೀನಿ. ಇದಿಷ್ಟು ನೀಟಾಗಿ ಫ್ರೈ ಆದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿರ್ತೀರ, ಬ್ಯಾಡಗಿ ಮೆಣಸಿನ್ಕಾಯಿನ ನೋಡ್ಕೊಂಡು ಹಾಕಿ ಫ್ರೆಂಡ್ಸ್. ನಿಮಗೆ ಖಾರ ಜಾಸ್ತಿ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಗುಂಟೂರು ಮೆಣಸಿನ್ಕಾಯಿನ ಆ್ಯಡಪ್ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4 ಹಾಕಿದ್ದೀನಿ ಅಷ್ಟೇ. ಈಗ 2 ಟೊಮೊಟೊ ದಪ್ಪ ದಪ್ಪಗೆ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಹಂತದಲ್ಲೇ ನಾನು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ. ಈಗ ಸ್ವಲ್ಪ ಸೇರಿಸ್ಬಿಟ್ಟು ಇದನ್ನು ಮಾಗಿಸ್ಕೊಳ್ಳಿ. ಬೇಕು ಅಂತ ಹೇಳಿದ್ರೆ ನೀವು ಲಾಸ್ಟಲ್ಲಿ ಮಿಕ್ಸಿ ಮಾಡಬೇಕಾದ್ರೆ ಟೇಸ್ಟ್ ನೋಡಿಬಿಟ್ಟು ಆವಾಗಲೂ ಕೂಡ ನೀವು ಆ್ಯಡಪ್ ಮಾಡ್ಕೊಳ್ಬೋದು. ಈಗ ಎಲ್ಲದು ನೀಟಾಗಿ ಮಾಗಿದೆ ಫ್ರೆಂಡ್ಸ್. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ಏನು ಕೊತ್ತಂಬರಿ ಸೊಪ್ಪನ್ನ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಸ್ವಲ್ಪ ಚಟ್ನಿ ಸ್ವಲ್ಪ ಒಂದಿಬ್ಬರಿಗೆ ಅಷ್ಟೇ ಅಲ್ಲ ನಾನು ಮಾಡ್ತಿರೋದು, ಹಾಗಾಗಿ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣನ್ನ ಆ್ಯಡಪ್ ಮಾಡಿ ಅದನ್ನು ತಣ್ಣಗಾಗೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಈಗ ಹಿಟ್ಟಿಗೆ ನಾನು ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಸ್ವಲ್ಪ ನೀರು ಹಾಕಿದ್ದೆ, ಅದು ಗಟ್ಟಿಗಿತ್ತು. ಇದು ನೀರು ದೋಸೆ ಆಗಿರೋದ್ರಿಂದ ಇನ್ನೂ ತೆಳ್ಳಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ತೆಳ್ಳಗಿದ್ರೇ ಚೆನ್ನಾಗಿ ಬರುತ್ತೆ ಇದು, ಇಲ್ಲಾಂದರೆ ಚೆನ್ನಾಗಲ್ಲ. ಏನು ದೋಸೆ, ನೀರು ದೋಸೆ ಅಂತಂದರೆ ನೀರು ನೀರು ಥರನೇ ಇದ್ದರೆ ಚೆನ್ನಾಗಿರುತ್ತೆ ಅದು. ಸೊ ಈ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಳ್ಬೇಕು. ಇನ್ನು ಬೇಕಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡ್ರೂ ಏನೂ ಆಗಲ್ಲ, ಆರಾಮಾಗಿ ಬರುತ್ತೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿಲಿ ನಾನು ಮಾಡಿಕೊಂಡೆ. ಸೊ ನಾನು ಬೆಳಗ್ಗೆ ಮಾಡಿದ್ರೆ ತಿಂಡಿನ ಮಧ್ಯಾಹ್ನಕ್ಕೂ ಆಗೋ ಥರನೇ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈ ಸಿಚುವೇಷನಲ್ಲಿ ಎರಡೆರಡು ಸಲ ಮಾಡೋದಕ್ಕೆ ಆಗಲ್ಲ, ಹಂಗಾಗಿ ಬೆಳಗ್ಗೆನೇ ಸ್ವಲ್ಪ ಬೇಗ ಮಾಡಿಕೊಂಡ್ರೆ ನನಗೆ ಮಧ್ಯಾಹ್ನಕ್ಕೂ ಆಗುತ್ತೆ, ಸಂಜೆಗೆ ಬೇಕಾದರೆ ನಿಧಾನಕ್ಕೆ ಮಾಡ್ಕೊಳ್ಬೋದು ಅಂತ ಹೇಳಿ ಅಷ್ಟೇ. ಈಗ ಒಗ್ಗರಣೆಗೆ ಹಾಕಿದ್ದೆಲ್ಲ ತಣ್ಣಗಾಗಿತ್ತು. ಸೊ ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈಗ ಅದೇ ಪ್ಯಾನಿಗೆ ಸ್ವಲ್ಪ ನೀರನ್ನ ಆ್ಯಡಪ್ ಮಾಡಿ ಆಯಿಲ್ ಇರೋದನ್ನೆಲ್ಲ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆನ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಕಡಲೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಅದು ಆಪ್ಷನಲ್ಲು. ನಾನು ಸ್ವಲ್ಪ ಇರಲಿ ಅಂತ ಹೇಳಿಬಿಟ್ಟು ಹಾಕಿದೆ ಅಷ್ಟೇ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ರೆ ಮುಗೀತು. ಜಾರಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊಂಡ್ರೆ ಮುಗೀತು ಫ್ರೆಂಡ್ಸ್. ಇದು ಚಟ್ನಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ಅನ್ನಕ್ಕಾಗಲಿ ಚಪಾತಿಗಾಗಲಿ ಇಡ್ಲಿ ದೋಸೆಗೆಲ್ಲದನ್ನು ಕಾಂಬಿನೇಷನ್ ಸಕ್ಕತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಒಂದು ಚಿಕ್ಕ ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ, ಸಾಸಿವೆ, ಒಂದು 4 ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಇಷ್ಟೇ. ಇಷ್ಟನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ನಮಗೆ ಹೋಟೆಲಲ್ಲೆಲ್ಲ ಇದೇ ಥರನೇ ಮಾಡ್ಕೊಳ್ಳೋದು ಅಲ್ವಾ, ಚಟ್ನಿಗೆ ಒಗ್ಗರಣೆ ಹಾಕ್ತಾರೆ ಮೇಲ್ಗಡೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಈಗ ಚಟ್ನಿ ಎಲ್ಲ ರೆಡಿ ಆಯ್ತಲ್ವಾ, ಈಗ ಹಿಟ್ಟು ಕೂಡ ರೆಡಿಯಾಗಿತ್ತು. ಸೊ ಮಾಡ್ತಾಯಿದ್ದೀನಿ.
ಎಲ್ಲ ರೆಡಿ ಆದಮೇಲೆ ಹಿಟ್ಟನ್ನ ಇವಾಗ ಸ್ವಲ್ಪ ನೆನ್ಕೊಂಡಿತ್ತಲ್ಲ ಫ್ರೆಂಡ್ಸ್, ಇವಾಗ ದೋಸೆ ಹಾಕ್ತಿದ್ದೀನಿ. ಇದು ಇನ್ನೂ ಸ್ವಲ್ಪ ತೆಳ್ಳಗಾಗಬೇಕಾಗಿತ್ತು. ನಾನೇನು ಮಾಡಿದೆ, ಇಷ್ಟೇ ಕನ್ಸಿಸ್ಟೆನ್ಸಿ ಇರಲಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಮಾಡಿದೆ. ಸೊ ದೋಸೆ ನೋಡಿ ಏನು ಅವಾಂತರ ಆಗ್ತಾಯಿದೆ ಅಂತ ಹೇಳಿಬಿಟ್ಟು, ಅದು ನೀರು ದೋಸೆ ಆಗಿ ಏನೇನೋ ಆಗೋಗ್ಬಿಡ್ತೈತೆ. ಸೊ ಈ ಥರ ಬಂತು ಕೊನೆಗೆ ಒಂದು ದೋಸೆ. ಮತ್ತು ಆಲ್ರೆಡಿ ಒಂದು ಬಿಟ್ಟಿದ್ದೆ ಫ್ರೆಂಡ್ಸ್ ನಾನು ಮುಂಚೆನೇ, ಯಾಕೋ ತೆಳ್ಳಗೆ ಬಿಟ್ಟಿದ್ದೆ, ಆದ್ರೂ ಅದು ಯಾಕೋ ಬರಲೇ ಇಲ್ಲ. ಅದು ಏನೋ ನೀರು ದೋಸೆ ಹೋಗ್ಬಿಟ್ಟು ಹರಕಲು ದೋಸೆ ಥರ ಆಗೋಗ್ಬಿಟ್ಟಿದೆ ಅದು. ತೋರಿಸ್ತೀನಿ ಅದನ್ನು ಕೂಡ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಈಗ ನೀಟಾಗಿ ಬೆಂದಿಲ್ಲ ಅಂತ ಹೇಳಿಬಿಟ್ಟು ಪದೇ ಪದೇ ಮಡ್ಚಾಕಿ ಬೇಯಿಸ್ತಿದ್ದೀನಿ. ಈಗ ನೋಡ್ತಿರ್ಬೋದು ನೀವೇ, ದೋಸೆ ನೀರು ದೋಸೆ ಹೋಗ್ಬಿಟ್ಟು ಹರಕಲು ದೋಸೆ ಆಗೋಗ್ಬಿಡ್ತದು, ಈ ಥರ ಆಗೋಗಿದೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗ.
ಬರುತ್ತೆ ನೀರು ದೋಸೆ ಅಂತ ಹೇಳಿಬಿಟ್ಟು ಮಾಡೋದಕ್ಕೆ ಹೋದೆ, ಈ ಥರ ಆಯಿತು. ಆದರೂ ಬಿಡಲಿಲ್ಲ ಫ್ರೆಂಡ್ಸ್ ನಾನು. ಕೊನೆಗೂ ಏನು ನೋಡೋಣ ಅಂತ ಹೇಳ್ಬಿಟ್ಟು ಒಂದರಿಂದ ಒಂದು ಒಂದರಿಂದ ಒಂದು ಹಾಕಿದ್ದು ಹಾಕಿದ್ದು ಹಾಕಿದ್ದೆ ಮಾಡ್ತಿದ್ದೀನಿ. ಅದು ನೋಡಿದ್ರೆ ಒಂದೊಂದು ಒಂದೊಂದು ಸ್ವಲ್ಪ ದಪ್ಪ ದಪ್ಪ ಆಗಿ ಹೋಗ್ತಿದೆ. ನೀರು ದೋಸೆ ಥರ ಬರ್ತಿಲ್ಲ, ನಾರ್ಮಲ್ ದೋಸೆ ಥರನೇ ಆಗೋಗ್ಬಿಡ್ತಿದೆ. ಬಟ್ ಆಯಿಲ್ನ ಜಾಸ್ತಿ ಹಾಕಿದ್ರೆ ಮಾತ್ರ ಅದು ನೀಟಾಗಿ ಬರ್ತಿತ್ತು ಅಷ್ಟೇ. ಆಯಿಲ್ ಹಾಕಲಿಲ್ಲ ಅಂತಂದರೆ ಅದು ತವಾಗೆಲ್ಲ ಅಂಟ್ಕೊಳ್ತಿತ್ತು. ನಾನ್ ಸ್ಟಿಕ್ ತವಾನೇ ಆದರೂ ಹಿಂಗಾಗ್ತಿತ್ತು. ನಾನು ದೋಸೆ ಬರ್ತಿಲ್ಲ ಅಂತ ತಲೆ ಕೆಡಿಸ್ಕೊಳ್ತಿದ್ರೆ ನನ್ನ ಮಗಳು ಕಟ್ಟಾಕು ಅಂತೇಳಿ ಕಟ್ಟಾಕಿಸ್ಕೊಂಡು ನೋಡಿ ಫ್ರೆಂಡ್ಸ್ ಹೆಂಗಾಗ್ತಿದ್ದಾಳೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ದೋಸೆ ಹೋಗಿ ಏನೋ ಆಗಿಬಿಟ್ಟಿದೆ ಎಲ್ಲ ಫ್ರೆಂಡ್ಸ್. ನಂದು ಈ ಥರ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಬಿಡಲಿಲ್ಲ ಫ್ರೆಂಡ್ಸ್, ಹಂಗೂ ಕೊನೆಗೂ ಈ ಥರ ಬಂತು ನೀರು ದೋಸೆ. ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಬರುತ್ತೆ ಫ್ರೆಂಡ್ಸ್. ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಿತ್ತು ಅಷ್ಟೇ. ಈ ಥರ ಬಂದಿದೆ ಫ್ರೆಂಡ್ಸ್. ನಮ್ಮ ತಿಂಡಿ ರೆಡಿ, ready to eat. Combination ನೋಡೋಣ ಫ್ರೆಂಡ್ಸ್. ಸೂಪರಾಗಿದೆ. ದೋಸೆ ಒಂಚೂರು ಚೆನ್ನಾಗಿ ಬಂದಿದ್ದರೆ ಸಖತ್ತಾಗಿರ್ತಿತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಅವಳೇನೆ ತಿನ್ನಬೇಕು ಅಂತೇಳಿ ಅದನ್ನು ವೀಡಿಯೋ ಮಾಡಬೇಕಂತೆ, ಅದಕ್ಕೆ ನನ್ನ ಕರ್ಕೊಂಬಂದಾಳೆ. ತಿನ್ನೋ ತಿನ್ನೋ ತೋರಿಸು ಅದಕ್ಕೆ. ಹಂಗೆ ಎತ್ಕೊಂಡು ಕಲಿಸ್ಕೊಂಡು ಈ ಥರ ತಿನ್ನಬೇಕು. ಎಲ್ಲರದು ತಿಂಡಿ ಆಯಿತಾ ಕೇಳು, ಹಿಂಗನ್ನು ತಿಂಡಿ ಆಯ್ತಾ ಅನ್ನು, ತಿಂಡಿ ಆಯಿತಾ ಅಂತ ಕೇಳು. ಕೇಳು ಮುದ್ದು, ಹಾಯ್ ಮಾಡು ಹೋಗಲಿ. ಹಾಯ್. ಹಾಂ, ಇವಾಗ ಇನ್ನೊಂದ್ಸಲ ತೋರಿಸು ಹೆಂಗೆ ತಿನ್ನೋದು ಅಂತ. ಹಾಂ, ಹಂಗೆ ದೋಸೆ ತಗೋಬೇಕು, ಚಟ್ನಿಲಿ ಹತ್ಕೋಬೇಕು. ಚಟ್ನಿಲಿ ಹತ್ಕೋಬೇಕು. ಹಾಂ, ಆ ಥರ ತಿನ್ನಬೇಕು. ಈಗ ಬಾಯಿಗೆ ಹಾಕ್ಕೋಬೇಕು. ಹಾಂ ಹಾಂ, ಈಗ ತೋರಿಸು ಸೂಪರ್ ಅಂತ, ಸೂಪರ್ ಅಂತ ತೋರಿಸು. ಹಾಂ, ಹಂಗೆ ದೋಸೆ ತಗೋಬೇಕು ಫ್ರೆಂಡ್ಸ್. ಆಮೇಲೆ ಚಟ್ನಿಗೆ ಎತ್ಕೋಬೇಕು. ಹಾಂ, ಎತ್ಕೋಬೇಕು. ಈಗ ತಿನ್ನಬೇಕು, ಬಾಯಿಗೆ ಹಾಕ್ಕೋಬೇಕೀಗ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತಿನ್ನೋದನ್ನೇ ಹೇಳ್ಕೊಡ್ತಿದ್ದಾಳೆ ನನ್ನ ಚಿನ್ನಮ್ಮ. ಹಾಂ, ಈಗ ಬಾಯಿಗೆ ಹಾಕ್ಕೋಬೇಕು, ಹಾಕ್ಕೊಳ್ಳಿ. ಹಾಂ, ನೋಡಿ ಫ್ರೆಂಡ್ಸ್, ಈ ಥರ ತಿನ್ನಬೇಕು. ಈಗ ಹೇಗಿದೆ ದೋಸೆ ಅಂತ ಹೆಂಗೆ ಹೇಳಬೇಕು? ದೋಸೆ ಹೆಂಗಿದೆ ಅಂತ ಹೇಳಬೇಕು. ಈ ಥರ ತೋರಿಸಿ ಸೂಪರ್ ಅಂತ ಕೈಯಲ್ಲಿ ತೋರಿಸಿ. ಇಷ್ಟನಾ? ತೋರಿಸಿ, ಅದು ಪೂರ ತಿನ್ನೋ ತೋರಿಸಿ.
3 hours later.
Friends, ಇವಾಗ ಪಾನಿಪುರಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ಮೀನ್ಸ್ ಮಸಾಲೆ ಪುರಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಏನೇನಂತ ಹೇಳಿದ್ರೆ, ಇದು ಏನು ಬಟಾಣಿ ಮತ್ತು ಆಲೂಗೆಡ್ಡೆ ಎರಡನ್ನೂ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಬಟಾಣಿನ ತೆಗೆದು ಇಟ್ಕೊಂಡಿದ್ದೀನಿ ನಾನು, ಆಲ್ರೆಡಿ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೆ. ಇಲ್ಲಿ ಕರೆಂಟ್ ಪ್ರಾಬ್ಲಮ್ ಅಂತ ಹೇಳಿ ಫ್ರೆಂಡ್ಸ್ ಅಷ್ಟೇ. ಈಗ ಇದಕ್ಕೆ ಒಗ್ಗರಣೆಗೆ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಒಂದು, ಮತ್ತು ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಒಂದು 4, ಈರುಳ್ಳಿ ಇಷ್ಟನ್ನು ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್.
ಪಾನಿಪುರಿ ಅಲ್ಲ ಫ್ರೆಂಡ್ಸ್, ಮಸಾಲೆ ಪುರಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿರೋದು ಎಲ್ಲದನ್ನು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು 4 ಏನು ಲವಂಗ, ಮತ್ತು ಇದು ಚಕ್ಕೆ, ಮತ್ತು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮುರಿದು ಹಾಕ್ಕೊಳ್ಬೇಕು. ಹಾಗೆಯೇ ಹಾಕ್ಕೊಂಡ್ರೆ ಸಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಮುರಿದು ಹಾಕ್ಕೊಂಡ್ರೆ ಬೆಟರು. ಇದಕ್ಕೆ ಸ್ವಲ್ಪ ಒಂದು ಟೊಮೊಟೊ ಹಣ್ಣು ಹಾಗೆಯೇ ಜೀರಿಗೆ ಇಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ನೀಟಾಗಿ ಫ್ರೈ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಚಕ್ಕೆ ಮತ್ತು ಲವಂಗ ಹಾಕೋದ್ರಿಂದ ನಾವು ಹೊರ್ಗಡೆ ರೋಡ್ ಸೈಡಲ್ಲಿ ತಿಂತೀವಲ್ವ, ಅದೇ ಥರ ಮಸಾಲೆ ಪುರಿ ಥರನೇ ಆಗುತ್ತೆ. ಟೇಸ್ಟು ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ಈಗ ಮಾಗಿದೆ ಸ್ವಲ್ಪ. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಇದನ್ನು ಕೂಲ್ ಆಗೋದಕ್ಕೆ ಬಿಟ್ಟಿದ್ದೆ. ಸೊ ಈಗ ನಾನು ಒಂದು ಏನು ಜಾರಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು, ಈಗ ಆಲ್ರೆಡಿ ಬಟಾಣಿ ಬೇಯಿಸಿರೋದಿತ್ತಲ್ವ, ಅದನ್ನು ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಈಗ ಮಾಕ್ಸ್ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ನೀಟಾಗಿ ರುಬ್ಕೊಳ್ಬೇಕಾಗತ್ತೆ. ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಅದನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಬೇಕು ಇದಿಷ್ಟನ್ನು. ಮತ್ತು ಇದಕ್ಕೆ ಆಯಿಲ್ ಇರುತ್ತಲ್ವ, ನಾವು ಪ್ಯಾನಲ್ಲಿ ಒಗ್ಗರಣೆ ಹಾಕಿದ್ದು, ಅದನ್ನು ವೇಸ್ಟ್ ಮಾಡಬಾರ್ದಲ್ಲ ಫ್ರೆಂಡ್ಸ್. ಹಾಗಾಗಿ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಈಗ ನೋಡಿ, ರುಬ್ಕೊಂಬಂದಿರೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೀಟಾಗಿ ಫೈನ್ ಪೇಸ್ಟ್ ಆಗೋ ಥರ ನಾವು ರುಬ್ಕೊಳ್ಬೇಕಾಗತ್ತೆ. ಈಗ ಏನು ಮಸಾಲೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಈಗ ಒಂದು ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಕಲ್ಲರ್ಗೆ ಅಂತ ಹೇಳ್ಬಿಟ್ಟು, ಹಾಗೆ ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಒಂದು 1.5 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಧನಿಯಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಧನಿಯಾ ಜಾಸ್ತಿ ಹಾಕಿದ್ರೂ ತಿನ್ನೋದಕ್ಕಾಗಲ್ಲ, ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದನ್ನು ಎಣ್ಣೆ ಒಳಗಡೆ ನೀಟಾಗಿ ಮಾಗಿಸ್ಕೊಳ್ಬೇಕು ಫ್ರೆಂಡ್ಸ್. ಅದಾದಮೇಲೆ ನಾವು ರುಬ್ಬಿರೋದಿದೆಯಲ್ಲ.
ಅದನ್ನು ಹಾಕ್ಕೊಳ್ಬೇಕು. ಇದು ಎಲ್ಲ ಹಸಿ ಹಸಿದು ಹಾಕಿರ್ತೀವಲ್ವ, ಅಂದರೆ ಇದು ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಸಿದು ಹಾಕಿರ್ತೀವಲ್ವ, ಆ ಹಸಿ ವಾಸನೆ ಹೋಗೋವರೆಗೂ ಒಂದೇ ಒಂದು ಕುದಿ ಬರೋವರೆಗೂ ನಾವು ಕುದಿಸ್ಕೊಳ್ಬೇಕಾಗುತ್ತೆ. ಅದನ್ನು ಸ್ವಲ್ಪ ತಳ ಹಿಡಿಯುತ್ತೆ, ನೋಡಿಕೊಂಡು ನಾವು ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ಇದು ಒಂದು ಕುದಿ ಬಂದು ಆದಮೇಲೆ ಫ್ರೆಂಡ್ಸ್, ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ ಆಲೂಗೆಡ್ಡೆ ಮತ್ತು ಬಟಾಣಿ, ಅದನ್ನು ಇದರೊಳಗಡೆ ಹಾಕ್ಕೊಳ್ಬೇಕು. ಸೊ ನಾವು ಈಗಲೇ ಉಪ್ಪನ್ನ ಸೇರ್ಸೋದಕ್ಕೆ ಹೋಗಬಾರ್ದು. ಇದು ಕೂಡ ಒಂದು ಕುದಿ ಬಂದು ಆದಮೇಲೆ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡಪ್ ಮಾಡಬೇಕು ಬೇಡವೋ. ತೀರಾ ತೆಳುಗಿದ್ರೂ ಚೆನ್ನಾಗಲ್ಲ, ತೀರಾ ಗಟ್ಟಿಗಾದರೂ ಚೆನ್ನಾಗಲ್ಲ. ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಈಗ ಎಲ್ಲೂ ನಾವು ಉಪ್ಪು ಹಾಕಿಲ್ಲ ಅಲ್ವಾ, ಇವಾಗ ಉಪ್ಪನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಮ್ಮಿನೇ ಹಾಕಿರಿ ಫ್ರೆಂಡ್ಸ್, ಲಾಸ್ಟಲ್ಲಿ ಬೇಕು ಅಂದರೆ ಹಾಕ್ಕೊಳ್ಬೋದು, ಬಟ್ ಉಪ್ಪು ಜಾಸ್ತಿ ಆಯಿತು ಅಂತಂದರೆ ತಿನ್ನೋದಕ್ಕಾಗಲ್ಲ. ಸೊ ನೋಡಿ ಇಷ್ಟೇ, ಒಂದು ಕುದಿ ಜಾಸ್ತಿ ಕುದಿಸ್ಬಾರ್ದು, ಒಂದೇ ಒಂದು ಕುದಿ ಬರೋವರೆಗೂ ಮಾತ್ರ ಕುದಿಸ್ಕೋಬೇಕು. ಸೊ ಈಗ ಮಸಾಲೆ ರೆಡಿ ಆಯಿತು. ಇದು ಪೂರಿ ರೆಡಿ ಇತ್ತು, ಅದನ್ನು ನಾನು ಎಣ್ಣೆಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಏನು ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನಾನು ಒಂದು ಟೊಮೊಟೊ ಹಣ್ಣು ಮತ್ತು ಒಂದು ಈರುಳ್ಳಿ ಎಷ್ಟನ್ನು ಹೆಚ್ಚಿ ಇಟ್ಕೊಂಡಿದ್ದೆ. ಮತ್ತು ಸೇವ್ ಪುರಿ ನಿಮಗೆ ಹೊರ್ಗಡೆನೇ ಸಿಗುತ್ತೆ, ಇಲ್ಲಾಂದರೆ ಮನೇಲಿ ಬೇಕು ಅಂದರೂ ಕೂಡ ಮಾಡ್ಕೊಳ್ಬೋದು ಮನೆಯಲ್ಲೇ. ನಾನು ಮನೇಲೇನು ರೆಡಿ ಮಾಡ್ಕೊಳ್ಳೋ ಅದೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಹಾಗಾಗಿ ನಾನು ಮಾಡ್ಕೊಳ್ಳಿಲ್ಲ. ಅದು ರೆಡಿನೇ ಸಿಗುತ್ತಲ್ವ ಪಾಕೆಟು, ಅದನ್ನೇ ತೊಗೊಂಡು ಬಂದಿದ್ದರು. ಅದೇ ಸೇವ್ ಪುರಿ ಹಾಕೋಣ ಅಂತ ಹೇಳಿಬಿಟ್ಟು ಇಲ್ಲಿ ಈ ಕಡೆ ಬೇರೆ ಥರ ಒಂಥರ ದಪ್ಪ ಬರುತ್ತೆ, ಅದನ್ನ ಖಾರದ ಥರನೇ ಬರುತ್ತೆ, ಆ ಥರ ನನಗೆ ಸಿಕ್ಕಿದ್ದು. ಸೊ ಈಗ ನಾನು ಒಂದೊಂದು ಪ್ಲೇಟಿಗೂ ಸರ್ವ್ ಮಾಡಿಬಿಟ್ಟು ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಹಾಕ್ತಿದ್ದೀನಿ. ಇದಕ್ಕೆ ಮೇಲ್ಗಡೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟೇ ಅಂತ ಹೇಳ್ಬಿಟ್ಟು ಸಾಕು ಅಂತ ಸುಮ್ಮನಾದೆ. ಆಲ್ರೆಡಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ನಲ್ಲ, ಹಂಗಾಗಿ ಸಾಕು ಅಂತ ಹೇಳಿ ಸುಮ್ಮನಾದೆ. ಸೊ ಇವಾಗ ಸೇವ್ ಪುರಿ ಹಾಕ್ಕೊಂಡ್ಬಿಟ್ಟು ಸರ್ವ್ ಮಾಡಿಕೊಂಡು ತಿಂತಿರೋದು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಇದೇ ನಮಗೆ ರಾತ್ರಿ ಊಟನೇ ಆಗೋಗ್ಬಿಡ್ತು, ಯಾಕೆಂದರೆ ಇಬ್ಬರಿಗಲ್ವ ಮಾಡಿದ್ದು, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ರುಚಿ ಮಾತ್ರ ಫ್ರೆಂಡ್ಸ್, ರೋಡ್ ಸೈಡಲ್ಲಿ ನಾವು ತಿಂತೀವಲ್ವ ಪಾನಿಪುರಿ ಮಸಾಲೆ ಪುರಿನ, ಸೇಮ್ ಅದೇ ಥರ ಟೇಸ್ಟ್ ಇತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ಎಷ್ಟು 8, 8:30ಗೆಲ್ಲ ನಾವು ಆವಾಗಲೇ ಊಟ ಮಾಡ್ಕೊಂಡಿದ್ವಿ. ಇವತ್ತೇ ಅನಿಸುತ್ತೆ ನಾವು ಫಸ್ಟ್ ಟೈಮು ಬೇಗನೆ ಊಟ ಮಾಡಿರೋದು ಅಂತ ಅಂದರೆ. ನಮ್ಮ ಚಿನ್ನಿಮಾನು ಎಲ್ಲರಿಗೂ ಅವಳು ಮೊಬೈಲ್ ಇದ್ದರೆ ಸಾಕು ಹಾಯ್ ಬಾಯ್ ಅಂತ ಹೇಳ್ತಾನೆ ಇರ್ತಾಳೆ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ಮಾತ್ರ ಅವಳು ಏನೂ ಹೇಳಲ್ಲ ಅಷ್ಟೇ. ಇವಾಗ ಅದನ್ನೇ ನಾವು ರಾತ್ರಿ ಊಟಕ್ಕೆ ಮಾಡ್ಕೊಂಡ್ವಿ, ಮತ್ತು ಮಜ್ಜಿಗೆ ಮಾತ್ರ ಕುಡ್ಕೊಂಡು ಮಲ್ಕೊಂಡ್ವಿ, ಮತ್ತು ಬೇರೆ ಇನ್ನೇನು ಮಾಡ್ಕೊಳ್ಳಿಲ್ಲ. ಇಷ್ಟೇ ಬಂದು ಮುಗ್ದೋಯ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ಕ್ಯಾಂಟೀನಿಂದ ತೊಗೊಂಬಂದಿರೋ ಐಟಮ್ಸು ಇದು. ಕಾಲು ತೆಗಿಯಪ್ಪಾಜಿ, ಸಣ್ಣ ಮಾಡ್ಕ, ಸಣ್ಣ ಮಾಡ್ಕ.
ಹಣೆಗೆ ಓದ್ಕೋಬೇಕು ತಾನೇ? ಹಾಂ, ನೋಡಿ ಮತ್ತೆ ಓದಿತಿದ್ಯಾ? ಮತ್ತೆ ಓದಿತಿದ್ಯಾ? ಇದು ಬಂದು ಅಕ್ಕಿ, ಇದು ಬಂದು ಹೆಸರು ಬೇಳೆ, ಇದು ಕಡಲೆಬೇಳೆ ಫ್ರೆಂಡ್ಸ್. ಆಮೇಲೆ ಇದು ತೊಗರಿಬೇಳೆ. ತೊಗರಿಬೇಳೆ ಜಾಸ್ತಿ ಓಡುತ್ತೆ ನಮ್ಮಲ್ಲಿ, ಸೊ ಹಾಗಾಗಿ ತೊಗರಿಬೇಳೆ ಜಾಸ್ತಿ ತೊಗೊಂಬಂದಿದ್ದಾರೆ. ಮತ್ತು ಸೌತೆಕಾಯಿ 2, ಈರುಳ್ಳಿ, ಟೊಮೊಟೊ ಹಣ್ಣು ಖಾಲಿಯಾಗಿತ್ತು. ಇಷ್ಟಪ್ಪ ಇದೆ ಈರುಳ್ಳಿ, ಸಣ್ಣವಿರಲಿಲ್ವಾ? ಸೊ
ಜನ ಬರ್ತಾರಲ್ಲ,
ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಖಾಲಿಯಾಗಿತ್ತು. ಸೊ ಇದು ಕರ್ಬೇವಿನ ಸೊಪ್ಪು ತಂದರೂ ವೇಸ್ಟು, ತೊಗೊಂಬರ್ಲಿಲ್ಲ ಅಂದರೂ ವೇಸ್ಟು, ಹಂಗಾಗ್ಬಿಟ್ಟಿದೆ. ಮತ್ತು ಗೋಡಂಬಿ ಇಲ್ಲಿ ಸ್ವಲ್ಪ ಕಮ್ಮಿ ಸಿಗುತ್ತೆ, ಹಾಗಾಗಿ ತೊಗೊಂಬಂದಿದ್ರು. ಹಾಗೆ 2 ಕರ್ಬೂಜ, ಆಲ್ರೆಡಿ ಬೆಳಗಾಮಿಂದ ತೊಗೊಂಬಂದಿದ್ದು 2 ಕರ್ಬೂಜ ಜ್ಯೂಸ್ ಮಾಡೇ ಇಲ್ಲ, ಹಂಗೆ ಇದೆ. ಸೊ ಮತ್ತೆ ತೊಗೊಂಬಂದಿದ್ದಾರೆ. ಸೊ ಇಷ್ಟು ಐಟಮ್ಸು ಕ್ಯಾಂಟೀನಿಂದ ತೊಗೊಂಬಂದಿದ್ರು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್. ಚಿನ್ನಮ್ಮ ಹಂಗೆ ಬಾಯ್ ಹೇಳು, ಅಲ್ಲೇ ನಿಂತ್ಕೊಂಡು ಬಾಯ್ ಹೇಳು, ಎಲ್ಲರಿಗೂ ಬಾಯ್ ಹೇಳು. ನೀವೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಅವಳು ಬಾಯ್ ಮಾಡ್ಬೇಕಂತ ಫ್ರೆಂಡ್ಸ್. ಮಾಡಿ ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಬಾಯ್ ಮಾಡು, ಬೇಗ ಬೇಗ ಬಾಯ್ ಮಾಡು ಎಲ್ಲರಿಗೂ. ಒಂದು ಪ್ಲೇನ್ ಕಿಸ್ ಕೊಡು ಬೇಗ. ಜಾಣಲ್ಲ ನೀನು, ಮಾಡಪ್ಪ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. Okay friends, bye.